ಶ್ರೀ ಗುರುಭ್ಯೋ ನಮಃ.
ಗುರುಗಳೇ, ಇಲ್ಲಿ ಬರುವಂಥ ಭಕ್ತಾದಿಗಳ ಕಷ್ಟ ಏನು, ಅದು ಹೇಗೆ ಪರಿಹಾರ ಮಾಡ್ತೀರಾ?
ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಈ ಭಗವಂತನು ಸಾವಿರಾರು ವರ್ಷಗಳಿಂದ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಅವ್ರಿಗೆ ಕೈ ಕಾಲು ನೋವು ಇರ್ಬೋದು, ಮೈ ಕೈ ನೋವು ಇರ್ಬೋದು, ಕಾಲು ಕೈ ಸೋಜಿನ ತಪ್ಪಿರ್ಬೋದು, ಆರೋಗ್ಯದಲ್ಲಿ ಅನಾರೋಗ್ಯದಲ್ಲಿ ನರಳುತ್ತಾ ಇರ್ಬೋದು. ಅಂಥ ವ್ಯಕ್ತಿಗಳಿಗೆ ಬಂದಿರೋ ಭಕ್ ಬರುವಂಥ ಭಕ್ತಾದಿಗಳಿಗೆ ಭಗವಂತನು ಪರಿಹಾರ ಮಾಡ್ತಾ ಇದ್ದಾನೆ. ಯಾವ ಥರ ಅಂದರೆ ಅಭಿಷೇಕ ಮಾಡ್ತೀವಿ ಭಗವಂತನಿಗೆ, ಅವ್ರು ಸಂಕಲ್ಪ ಮಾಡ್ಕೊಂಡು ಹರಕೆ ಕಟ್ಕೊಂಡು ಬರ್ತಾರೆ ಭಗವಂತನಿಗೆ. ನೂರ ಎಂಟು ರೂಪಾಯಿ ಹರಕೆ ಕಟ್ಕೊಂಡು ಈ ದೇವಸ್ಥಾನ ಸನ್ನಿಧಾನಕ್ಕೆ ಬರ್ತಾರೆ. ಬಂದು ಈ ಭಗವಂತನಿಗೆ ಹರಕೆಯನ್ನು ಇಟ್ಟು ಅವರು ಕೋರಿಕೆಗಳನ್ನು ನೆರವೇರಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಬರುವಂಥ ಭಕ್ತಾದಿಗಳು ಹೇಗೆ ಪರಿಹಾರಗಳು ಮಾಡ್ಕೊಂತಾರೆ ಅಂದರೆ, ಇಲ್ಲಿ ಬರುವಂಥ ಭಕ್ತಾದಿಗಳು ಹರಕೆ ಮಾಡ್ಕೊಂಡು ಬಂದಮೇಲೆ ಭಗವಂತನಿಗೆ ಅಭಿಷೇಕ ಮಾಡಿಸ್ತಾರೆ, ವಿಶೇಷವಾಗಿ ಅಲಂಕಾರ ಮಾಡಿಸ್ತಾರೆ, ಪೂಜೆಗಳು ಮಾಡಿಸ್ತಾರೆ, ಹೋಮಗಳು ಮಾಡಿಸ್ತಾರೆ. ಈ ಥರ ಎಲ್ಲ ಅವರು ಅನುಕೂಲ ತಕ್ಕವಾಗಿ ಎಲ್ಲ ಪರಿಹಾರಗಳನ್ನು ಈ ದೇವಸ್ಥಾನದಲ್ಲಿ ಭಗವಂತನು ಮಾಡಿಸ್ಕೊತಾ ಇದ್ದಾರೆ ಬರುವಂಥ ಭಕ್ತಾದಿಗಳು. ಕೆಲವೊಂದು ಸಮಸ್ಯೆಗಳಲ್ಲಿ ಪರಿಹಾರಗಳಂದರೆ ಯಾವ ಥರ ಅಂದರೆ, ಕಲ್ಯಾಣ ಮದುವೆ ಆಗ್ತಾ ಇಲ್ಲ ಅಂತ ವಿಳಂಬ ಆಗಿದೆ, ನಾವೆಲ್ಲ ಕಡೆ ಹೋಗಿದ್ದೀವಿ, ಎಲ್ಲ ದೇವಸ್ಥಾನ ಹೋಗಿದ್ದೀವಿ, ಎಲ್ಲ ಥರ ಹೋಗಿ ನೋಡ್ಕೊಂಡು ಬಂದ್ವಿ, ನಮಗೆ ಇನ್ನೂ ಮದುವೆನೇ ಸೆಟ್ ಆಗ್ತಾ ಇಲ್ಲ, ಕಲ್ಯಾಣನೇ ಆಗ್ತಾ ಇಲ್ಲ ಅಂತ ಹೇಳೋವಂಥ ವ್ಯಕ್ತಿಗಳಿಗೆ ಇಲ್ಲಿ ನಮ್ಮ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ತಿರುಮಲ ತಿಮ್ಮರಾಯ ಸ್ವಾಮಿ ಇಲ್ಲಿ ತಿರುಪತಿಯೇ ಇರುವಂಥ ಭಗವಂತನೇ ಇಲ್ಲಿ ನೆಲೆಸಿದ್ದಾನೆ. ಸಾವಿರಾರು ವರ್ಷಗಳಿಂದ ಇಲ್ಲಿ ಕಲ್ಯಾಣೋತ್ಸವಗಳು ಮದುವೆಗಳು ಆಗ್ತಾ ಇದೆ. ಇಲ್ಲಿ ಫ್ರೀ ಮದುವೆನೂ ಅವರು ಬೇಕಾದ್ರೆ ಬಂದು ಭಗವಂತನ ದೇವಸ್ಥಾನದಲ್ಲಿ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಅವ್ರು ಫ್ರೀಯಾಗಿ ಬಂದು ಮದುವೆ ಮಾಡ್ಕೊಂಡು ಹೋಗ್ತೀರಂದ್ರೆ ನಾವೇನು ಚಾರ್ಜಸ್ ಮಾಡೋದಿಲ್ಲ, ದೇವಸ್ಥಾನದಲ್ಲಿ ಏನು ಚಾರ್ಜಸ್ ತಗೊತಾ ಇಲ್ಲ. ದೇವಸ್ಥಾನದಲ್ಲಿ ಏನೋ ಪ್ರೀತಿಯಿಂದ ದೇವಸ್ಥಾನಕ್ಕೆ ಕಾಣಿಕೆ ಕೊಟ್ಟರೆ ಸಾಕು. ಹಾಗೆ ಮದುವೆಗಳು ಕೂಡ ಇಲ್ಲಿ ಬಂದು ದೇವಸ್ಥಾನದಲ್ಲಿ ಮುಹೂರ್ತ ಹಾಕ್ಕೊಂಡು ಕಲ್ಯಾಣ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಹೋಗಿ ಹೋಗಿದ್ದಾರೆ. ತುಂಬ ಜನ ಬಂದಂಥ ಭಕ್ತಾದಿಗಳಿಗೆ ನಾವು ಹೇಳೋದಕ್ಕೆ ಏನು ಬಯಸ್ತೀವಿ ಅಂದರೆ, ಈ ದೇವಸ್ಥಾನದಲ್ಲಿ ಮದುವೆ ಆಗದಿದ್ದವ್ರು ಬಂದರೆ ಅತಿ ಶೀಘ್ರವಾಗಿ ನಲವತ್ತೆಂಟು ದಿನಗಳಲ್ಲಿ ಅವ್ರಿಗೆ ಮದುವೆ ಕಲ್ಯಾಣ ಶೀಘ್ರ ಪ್ರಾಪ್ತಿವಾಗುತ್ತೆ. ಕಲ್ ಮದುವೆ ಆಗಿ ಎಲ್ಲ ವಿಳಂಬ ಆಗ್ತಾ ಇದೆಯಾ ಅಂದರೆ ಅದಕ್ಕೇನು ಮಾಡಬೇಕಂದ್ರೆ ಇವರು ಸೂಕ್ತ ಪರಿಹಾರ ಭಗವಂತನಿಗೆ ಹರಕೆ ಕಟ್ಕೊಂಡು ಕಲ್ಯಾಣೋತ್ಸವನ ಮಾಡಿಸ್ಬೇಕು. ಕಲ್ಯಾಣೋತ್ಸವ ಅಂದರೆ ಶ್ರೀದೇವಿ ಭೂದೇವಿ ನಮ್ಮ ದೇವಸ್ಥಾನದಲ್ಲಿ ಶ್ರೀಪಾದ ವೆಂಕಟೇಶ್ವರ ಹಾಗೂ ಶ್ರೀದೇವಿ ಭೂದೇವಿ ಇದೆ ನಮ್ಮ ದೇವಸ್ಥಾನದಲ್ಲಿ. ಕಲ್ಯಾಣವನ್ನು ನಮ್ಮ ಮದುವೆಗಳು ಹೇಗೆ ಮಾಡಿಸ್ಕೊಂತೀವೋ ಅದೇ ಥರನೇ ಭಗವಂತನಿಗೂ ಒಂದು ಮದುವೆ ಮಾಡಿಸಿ ಕನ್ಯಾದಾನ ಮಾಡಿ ಸಪ್ತಪದಿ ತುಳಸಿ ಮಾಡಿಸಿದರೆ ಭಗವಂತನು ಅತಿ ಶೀಘ್ರವಾಗಿ ಅವರಿಗೆ ಮದುವೆಯನ್ನು ಕೂಡಿ ಬರ್ತದೆ. ಇಲ್ಲಿ ಆಮೇಲೆ ಅನಾರೋಗ್ಯದಿಂದ ಮನೆಯಲ್ಲಿ ನರಳುತ್ತಾ ಇರ್ತಾರೆ. ಯಾವ ಥರ ಅಂದರೆ, ಮನೆಯಲ್ಲಿ ಏನೇ ಒಂದು ಮಾಡಿದ್ರೂ ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಧನ ಧನ ಕನಕ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು ಎಷ್ಟೇ ದುಡಿದ್ರೂ ನಮಗೆ ಕೈಯಲ್ಲಿ ನಿಲ್ತಾ ಇಲ್ಲ, ನಮ್ಗೆ ಏನೇ ಒಂದು ಮಾಡಿದ್ರು ನಮಗೆ ಅಭಿವೃದ್ಧಿನೇ ಆಗ್ತಾ ಇಲ್ಲ, ಮನೆಯಲ್ಲಿ ನಮಗೆ ಸಟ್ಟೆನೇ ಆಗ್ತಾ ಇಲ್ಲ, ಮನೇಲಿ ಪ್ರಾಬ್ಲಮ್ ತುಂಬ ಇದೆ, ತುಂಬ ಕಷ್ಟ ಇದೆ ಅಂತ ಬರೋಂಥ ಭಕ್ತಾದಿಗಳಿಗೆ ಭಗವಂತನಿಗೆ ಬರೋಕ್ಕೆ ಮುಂಚೆನೇ ನೂರ ಎಂಟು ರೂಪಾಯಿ ಕಾಣಿಕೆ ಕಟ್ಕೊಂಡು ನಿಮ್ಮ ಪರಿಹಾರ ಏನಿದೆಯೋ ಭಗವಂತನಲ್ಲಿ ಇಟ್ಕೊಂಡು ಬರೋದಕ್ಕಿಂತ ಮುಂಚೆ ಒಂಬತ್ತು ತೆಂಗಿನಕಾಯಿನ ನಿಮ್ಮ ಮನೆ ದೇವರಿಗೆ ಒಂದಿಟ್ಟು ದೇವಸ್ ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ತೆಂಗಿನಕಾಯಿನ ಇಟ್ಟು ಅರಿಶಿನ ಉಜ್ಜಿ ಅದನ್ನು ಪೂಜೆ ಮಾಡಿಕೊಂಡು ಬರೋವಾಗ ಭಗವಂತ ದೇವಸ್ಥಾನಕ್ಕೆ ತಗೊಬಂದು ಭಗವಂತನ ಅರ್ಪಣೆ ಮಾಡಿದರೆ ಅವ್ರ ಕಷ್ಟಗಳ ಕಷ್ಟ ಕಾರ್ಪಣ್ಯಗಳನ್ನ ನಿರ್ವಹಣೆ ಇಲ್ಲಿ ದೇವಸ್ಥಾನದಲ್ಲಿ ಪರಿಹಾರ ಆಗ್ತೈತೆ. ಆಮೇಲೆ ಅವ್ರ ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಇದ್ರೂ ಕೂಡ ಈ ದೇವಸ್ಥಾನದಲ್ಲಿ ಬಂದು ಪೂಜೆ ಮಾಡಿಸಿ ಭಗವಂತನ ಹರಕೆ ಮಾಡಿಕೊಂಡ್ರೆ ಬೇಗ ಅತಿ ಶೀಘ್ರವಾಗಿ ಅವ್ರ ಕಷ್ಟಗಳನ್ನ ಪರಿಹಾರ ಆಗ್ತೈತೆ. ಇನ್ನೊಂದು ವಿಷಯ ಏನಂದರೆ, ಯಾರಾದರೂ ಏನೋ ಹೆಚ್ಚು ಕಮ್ಮಿ ಆಗಿದೆ ಸ್ವಾಮಿ, ನಮಗೆ ಗೊತ್ತಾಗ್ತಾ ಇಲ್ಲ, ನಮ್ಮ ಮೈಯಲ್ಲಿ ನಮಗೆ ಪ್ರಾಬ್ಲಮ್ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಮಗೆ ಆಲ್ರೆಡಿ ನಮಗೆ ಗೊತ್ತಾಗ್ಬಿಟ್ಟಿದೆ ಬಾಡಿಯಲ್ಲಿ ಏನೇ ಏನೇನೋ ಆಗ್ತಾಯಿದೆ, ನಮಗೆ ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ನಮಗೆ ಶಾನ.